Hi friends, welcome to my YouTube channel. ನೋಡಿ ಫ್ರೆಂಡ್ಸ್, ನಾವಿವತ್ತು ಅವರೇ ತಳ್ಳು ಬಿಡ್ಸೋಕೆ ಬಂದಿದ್ದೀವಿ. ನಾನು ನಮ್ಮಮ್ಮ ಹೊಲ್ದತ್ರ ಬಂದಿದ್ದೀವಿ. ನೋಡಿ, ನಾನು ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಬೆಳಗಿಂದ ಈ ಬಿಸಿಲಲ್ಲಿ ಬೆವರಸ್ಕೊಂಡು ತಳ್ಳು ಬಿಡಿಸ್ತಾ ಇದ್ದೀವಿ ಫ್ರೆಂಡ್ಸ್. ಎಷ್ಟಿದೆ ಅಂದರೆ ತುಂಬ ಇದೆ ಬಿಡಿಸೋದಿನ್ನ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಬಿಡಿಸ್ಬೇಕು. ಇನ್ನು ಬಿಡಿಸ್ತಾ ಇದ್ದೀವಿ ಬಿಡಿಸ್ತಾ ಇದ್ದೀವಿ, ಸಾಕ್ತಾನೆ ಇಲ್ಲ ಗಾಯ್ಸ್. ಅಮ್ಮ ಅಂತೂ ಬೈದು ಬೈದು ಬಿಡಿಸು ಬಿಡಿಸು ಅಂತ ಬೈತಾವ್ರೆ. ಏನು ಮಾಡೋದು ಈ ಬಿಸಿಲೊಳಗೆ? ನಾವು ಬಿಸಿಲು ಬಾಳೆಹಣ್ಣಾಗಿ ಹೋಗಿದ್ದೀವಿ ಗಾಯ್ಸ್. ಅವರೆಕಾಯಿ ತಳ್ಳು ಬಿಡಿಸ್ಕೊಂಡು, ಅವರೆಕಾಯಿ ಅಂತೂ ಸಖತ್ತಾಗಿ ತಿಂದ ಮಾತ್ರ. ಇವಾಗ ತಳ್ಳಾಗಿದೆಯಲ್ಲ, ಬಿಡ್ಸ್ಕೊಂಡು ಕೂತಿದ್ದೀವಿ ಗಾಯ್ಸ್. ನೋಡಿ ಗಾಯ್ಸ್, ಇನ್ನು ಎಷ್ಟಿದೆ ಬಿಡಿಸೋದು ಅಂತ. ನಮ್ಮಮ್ಮ ಬೆಳಗ್ಗೆನೇ ಕರ್ಕೊಬಂದರು ತಿಂಡಿ ತಿನ್ನೋಕ್ಕಿಂತ ಮುಂಚೆ. ತಿಂಡಿ ತಿಂದಾದ್ಮೇಲೆ ಅದು ಬಿಸಿಲು ಬೇರೆ ನತ್ತಿ ಮೇಲೈತೆ, ಬಿಡ್ಸೋಕ್ಕಂತೂ ಆಯ್ತಾ ಇಲ್ಲ. ನಾನು ನಮ್ಮಮ್ಮ ಪರದಾಡ್ತಾ ಇದ್ದೀವಿ ಬಿಸಿಲೊಳಗೆ. ಇನ್ನು ಅಲ್ಲಿಂದ ಮೇಲ್ಗಡೆನೂ ಐತೆ ಗಾಯ್ಸ್, ಇನ್ನೂ ಬಿಡಿಸ್ಬೇಕು. ಇಷ್ಟೆಲ್ಲ ಬಿಡಿಸಿದ್ದೀವಿ ಇಷ್ಟು, ಇನ್ನು ಮೇಲ್ಗಡೆಗೆ ಇನ್ನೂ ಐತೆ, ಇನ್ನು ಬಿಡಿಸ್ಬೇಕು. ಇವತ್ತಂತೂ ಸಾಕಾಗೋಗುತ್ತೆ ಗಾಯ್ಸ್ ನನಗೆ ಕೆಲಸ ಮಾಡಿ. ನಾನು ಇವತ್ತು ತಳ್ಳು ಬಿಡಿಸ್ತಾ ಇದ್ದೀನಿ. ನೋಡಿ, ತಳ್ಳು ಬಿಡಿಸೋದು ಹೇಗೆ ಅಂತ ತೋರಿಸ್ತೀನಿ. ಹೀಗೆ ಗಿಡದಲ್ಲಿ ತಳ್ಳಿರ್ತವೆ, ಅವನ್ನ ಕಿತ್ಕೊಂಡು ಬೂಸಿ ಒಳಕ್ಕೆ ಹಾಕಬೇಕು. ತಳ್ಳು ಬಿಡ್ಸೋದು ಹೇಗೆ ಅಂತ ನೋಡ್ಕೊಂಡ್ರೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆಲ್ಲ ತಳ್ಳು ಬಿಡ್ಸೋದು ನಾನು ಹೇಳ್ಕೊಡ್ತೀನಿ ಬನ್ನಿ. ಈಗ ಗಿಡದಲ್ಲಿ ತಳ್ಳಿರ್ತವೆ, ಈ ಥರ ಕಿತ್ಕೋಬೇಕು, ಈ ಥರ ಬೂಸಿ ಒಳಗೆ ಹಾಕಬೇಕು. ಗೊತ್ತಾಯ್ತಾ ಗಾಯ್ಸ್? ನೋಡಿ ಹೇಗಿರ್ತವೆ ಗಿಡದಲ್ಲಿ ಅಂತ. ತಳ್ಳೆಲ್ಲ ಬಿಟ್ಕೋಬೇಕು, ಹೀಗೆ ಹೀಗೆ ಹಾಕಬೇಕು. ನೋಡ್ತಾ ಇದ್ದೀರಲ್ವಾ ತಳ್ಳು ಬಿಡ್ಸೋದು ಹೇಗೆ ಅಂತ? ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ.
ಹಾಯ್ ಗಾಯ್ಸ್, ನೋಡಿ ನಮ್ಮಮ್ಮ ನಾನು ತಳ್ಳು ಬಿಡಿಸ್ಬಿಟ್ಟು ಕುಂತಿದ್ದೀವಿ. ಸುಸ್ತಾಯಿತು ಅಂತ ನೀರು ಕುಡಿಯೋಣ ಅಂತ ಕುಂತಿದ್ದೀವಿ. ಇವಾಗ ನೀರು ಕುಡಿಬೇಕು, ನೀರು ಕುಡಿದು ಆಮೇಲೆ ಸ್ಟಾರ್ಟ್ ಮಾಡಬೇಕು ತಳ್ಳು ತರಿಯೋಕ್ಕೆ. ನೋಡಿ, ಇವರೇ ನಮ್ಮಮ್ಮ ಮಂಜುಳಾ ದೇವಿ ಅಂತ ಇವ್ರ ಹೆಸರು, ಗೊತ್ತಾಯ್ತಾ? ನೋಡಿ, ಇಲ್ಲಿ ಮರದಲ್ಲಿ ಎಳ್ನೀರವೆ, ಇವನ್ನ ಕಿತ್ಕೊಂಡು ಕುಡಿಬೇಕು. ನಾನೀಗ ಬಿಸಿಲಿಗೆ ಮೊದಲು ತಂಪು ಮಾಡ್ಕೋಬೇಕು ಗಾಯ್ಸ್. ನಮ್ಮಮ್ಮ ಬಿಸಿಲು ಬೆವ್ತು ಬೆವ್ತು ಹೆಂಗಾಗಿ ಹೋಗೈತೆ ನೋಡಿ ಗಾಯ್ಸ್. ನಾನಿವಾಗ ನೀರು ಕುಡಿಬೇಕು, ಸುಸ್ತಾಗೋಯ್ತು ಫ್ರೆಂಡ್ಸ್. ನೋಡಿ, ನೀರು ಕುಡಿಯೋಣ ಬನ್ನಿ. ಇನ್ನು ಇಷ್ಟು ತಳ್ಳೈತೆ ಗಾಯ್ಸ್, ಇನ್ನು ಇದೆಲ್ಲ ಬಿಡಿಸ್ಬೇಕು ನಾನೀಗ. ಬಿಸಿಲಲ್ಲಿ ಆಯ್ತಲ್ಲ, ಏನು ಮಾಡೋದು ಗೊತ್ತಾಯ್ತಲ್ಲ.
ನಾನು ಬಿಸಿಲೊಳಗೆ ತಳ್ಳು ಬಿಡಿಸ್ತಾ ಇದ್ದೀನಿ. ನೋಡಿ, ಬಿಸಿಲು ಹೊಸಿ ಹೊಡಿತಾ ಇಲ್ಲ ಮಾತ್ರ ನನಗೆ. ಅದಕ್ಕೆ ಬಿಸಿಲಲ್ಲಿ ಕರ್ಕೊಂಬಿಡ್ತೀನಿ ಅಂತ ಸ್ವೆಟ್ರು ಟೋಪಿ ಎಲ್ಲ ನಾಯ್ಕೊಬಂದಿದ್ದೀನಿ. ಎಲ್ಲ ಬಿಡಿಸಿ ಬಿಡಿಸಿ ಇವಾಗ ಮನೆಗಳಿಗೆ ಹೋಗ್ಬೇಕಾಗುತ್ತೆ.
ನೋಡಿ, ತೊಳ್ದು ಬಿಡ್ಸಾಯ್ತು. ನಾನು ನಮ್ಮಮ್ಮ ಸೇರಿ ಇಷ್ಟು ತೊಳ್ದು ಬಿಡ್ಸಿದ್ದೀವಿ. ನಮ್ಮಮ್ಮ ಇನ್ನೂ ಸಿಗ್ತದೆ ಸಿಗ್ತದೆ ಅಂತ ತಡಗ್ತಾ ಇದೆ.
ನನಗಂತೂ ಬಿಸಿಲಲ್ಲಿ ತಳ್ಳು ಬಿಡಿಸಿ ಸಾಕಾಗೋಯ್ತು. ಇಷ್ಟು ಬಿಡ್ಸಿದ್ದೀವಿ ನಾನು ನಮ್ಮಮ್ಮ ಬೆಳಗಿಂದ ಸೇರ್ಕೊಂಡು. ನಮ್ಮಮ್ಮ ಇನ್ನೂ ತಡಕ್ತಾನೆ ಐತೆ ಗಾಯ್ಸ್. ನೋಡಿ ಗಾಯ್ಸ್, ತಳ್ಳು ಬಿಡ್ಸೋಕ್ಕೋಗಿ ಮುಳ್ಳೆಲ್ಲ ಅದಿಸ್ಕೊಬಿಟ್ಟಿದ್ದೀನಿ ಬಟ್ಟೆಗೆ. ಅದನ್ನೆಲ್ಲ ಬಿಡ್ಸ್ಕೊಂಡು ಕೂತಿದ್ದೀನಿ ನಾನೀಗ. ಅದನ್ನೆಲ್ಲ ಬಿಡ್ಸೋ ಹೊತ್ತಿಗೆ ಆಯ್ತದೆ, ಅವೆಲ್ಲ ಬಟ್ಟೆಗೆಲ್ಲ ಅಂಟ್ಕೊಬಿಟ್ಟವೆ ಗಾಯ್ಸ್. ನೋಡಿ ನೋಡಿ, ಬಟ್ಟೆಗೆಲ್ಲ ಅಂಟ್ಕೊಬಿಟ್ಟವೆ, ಬಿಡ್ಸೋದೇ ಇರೋದು ನನಗೀಗ.
ನನಗೆ ಬಿಸಿಲಲ್ಲಿ ಎಳ್ನೀರು ಕುಡಿಬೇಕು ಅನ್ನಿಸ್ತು, ಅದಕ್ಕೆ ನಮ್ಮ ಅಮ್ಮಂಗೆ ಎಳ್ನೀರು ಕೊಡಮ್ಮ ಅಂದೆ. ನಮ್ಮಮ್ಮ ಮರ ನೋಡ್ತೈತೆ, ಯಾವ ಮರದಲ್ಲಿ ಎಳ್ನೀರು ಕೆಡಗೋಣ ಅಂತ.
ನೋಡಿ ನಮ್ಮಮ್ಮ ಎಳ್ನೀರು ಕೀಳೋಕ್ಕೆ ಎಳ್ನೀರು ಹುಡುಕ್ತೈತೆ. ಯಾವ್ದು ಅಯ್ಯೋ ಕಿತ್ತೇ ಬಿಡ್ತು ಗುರು. ಹಿಂಗೆ ಎಳ್ದಿದ ತಕ್ಷಣ ಬಿದ್ದೋಗ್ಬಿಟ್ಟ ನೋಡಿ. ನನಗೂ ನಮ್ಮ ಅಮ್ಮಂಗೂ ಕೆಡುಕ್ತೈತೆ ಈಗ ಎಳ್ನೀರು ಬಿತ್ತು. ಈಗ ಕುಡಿಯೋದೆ ಈ ಬಿಸಿಲಲ್ಲಿ ತಂಪು ಮಾಡ್ಕೊಳ್ಳೋಕ್ಕೆ ಎಳ್ನೀರು ಕೆಡಕ್ತೈತೆ ನಮ್ಮಮ್ಮ. ಇವಾಗ ನಮ್ಮಮ್ಮ ಎಳ್ನೀರು ಕೊಡ್ತದೆ, ಬನ್ನಿ ನೋಡೋಣ.
ಹ್ಞೂ.
ನಮ್ಮಮ್ಮ ನಗಾಡ್ತೈತೆ ಗುರು ನಾನು ಮಾತಾಡೋಕ್ಕೆ. ಯಾವ್ದಮ್ಮ ಇದು ಸಣ್ಣದು ಕೆತ್ತಿದ್ಯಲ್ಲಮ್ಮ? ನೋಡಿ ಈಗ ನಮ್ಮಮ್ಮ ಎಳ್ನೀರು ಕೊಡ್ತದೆ, ಕೆತ್ತದೆ. ಹಾಂ ಆಗ್ತು ಗುರು ಏಟು. ನೋಡಿ ಗಾಯ್ಸ್, ಎಳ್ನೀರು ಕೊಚ್ಚೋದು ಹೆಂಗೆ ಅಂತ ನಮ್ಮಮ್ಮ ತೋರ್ಸ್ಕೊಡ್ತೈತೆ ಈಗ. ಯಾರ್ಯಾರು ಎಳ್ನೀರು ಕೊಚ್ಚೋಕೆ ಕೊಡೋದು ಎಲ್ಲ ನೋಡ್ಕೊಬಿಡಿ. ಆಹಾ, ಎಳ್ನೀರು ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬಂದಂಗೆ ಆಗ್ತೈತೆ. ಅದು ನೋಡ್ತಾ ಇದ್ರೇನೆ, ಕುಡಿತಾ ಇದ್ರೆ ಇನ್ನೂ ಅದ್ರ ಮಜಾನೇ ಬೇರೆ ಗುರು. ಹಾಂ, ಇನ್ನೇನು ಕೊಡುವ ಸಂಭವ ನಮ್ಮಮ್ಮ ನನಗೆ. ನೋಡಿ ನೋಡಿ ಗಾಯ್ಸ್, ಇವಾಗ ನಾನು ಎಳ್ನೀರು ಕುಡುವ ಕುಡಿಯುವ ಸಮಯ. ನಮ್ಮ ಅಮ್ಮ ಹೆಂಗೆಂಗೋ ಹೊಡೆದಾಕ್ತೈತೆ ಗುರು, ಸರಿಯಾಗಿ ಹೊಡಿಲೇ ಇಲ್ಲ. ನಾನು ಹೆಂಗೆ ಕುಡೀಲಿ ಈಗ ಅದನ್ನು? ನಮ್ಮಮ್ಮ ಎಡವಟ್ಟು ಮಾಡಿ ಮಡಗ್ತು ಗುರು ಈಗ. ಹ್ಞೂ ಬರ್ತೈತೆ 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 ಬರ್ತೈತೆ, ಕೊಡಿ ಕೊಡಿ.
ಹ್ಞೂ, ಇಡೀ ಕುಡಿ ನೀನು.
ಹ್ಞೂ, ಎಳ್ನೀರು ಕೊಟ್ಟರು ಗಾಯ್ಸ್ ನಮ್ಮಮ್ಮ ನನಗೀಗ. ನಾವೀಗ ಇದನ್ನು ಸೇವನೆ ಮಾಡುವ ಸಮಯ.
ನೋಡಿ ಗಾಯ್ಸ್, ಎಳ್ನೀರು ಕುಡಿತಾ ಇದ್ದೀನಿ, ಬನ್ನಿ ನೀವು ಕುಡೀರಿ ಎಳ್ನೀರ. ನಮ್ಮ ಅಮ್ಮ ಹೆಂಗೆ ಹೆಂಗೂ ಹೊಡ್ಬಿಡೋದೆ ಗುರು, ಕುಡಿಯೋಕೆ ಆಯ್ತಲ್ಲ.
ಅವ್ನು ಎಳ್ಸಾಗವೆ.
ಸೂಪರ್ ಗುರು ಮಾತ್ರ ಎಳ್ನೀರು ಮಾತ್ರ. ಈ ಎಳ್ನೀರು ಮುಂದೆ ಯಾವ ಜ್ಯೂಸು ಇಲ್ಲ ಗುರು, ಸೂಪರ್ ಆಗೈತೆ ಮಾತ್ರ. ನೀವು ಈ ರೆಸಿಪಿ ನೋಡ್ತೀರಾ? ಎಳ್ನೀರು ಸಾಕು.
ನೋಡಿ ಇವಾಗ ನಮ್ಮಮ್ಮ ಕುಡಿಯೋಕ್ಕೆ ಕೊಚ್ಕೊಂತೈತೆ. ಇವಾಗ ನಮ್ಮಮ್ಮ ಹೆಂಗೆ ಕುಡಿತದೆ ಅಂತ ಎಳ್ನೀರನ್ನ ನೋಡಿ. ನಮ್ಮಮ್ಮ ಮಾತ್ರ ನನಗೆ ಹೆಂಗೆ ಕೊಚ್ಕೊಂಡ್ಬಿಟ್ಟು, ಇವಾಗ ನಮ್ಮಮ್ಮ ಹೆಂಗೆ ಕೊಚ್ಕೊತದೆ ನೋಡಿ ಈಗ. ಆ ಸೂಪರ್ ಮಾತ್ರ. ಎಳ್ನೀರು ಮಾತ್ರ ಎಳೆದಾಗೈತೆ, ಅದಕ್ಕೆ ನಮ್ಮಮ್ಮ ಕೊಚ್ಚಕ್ಕಾಗಲ್ಲ, ಎಳ್ನೀರನ್ನ ಕೊಡ್ತಾರೆ. ನಮ್ಮಮ್ಮ ಎಳ್ನೀರು ಕುಡಿಯೋಕ್ಕೆ ಟ್ರೈ ಮಾಡ್ತಾ ಇದೆ.
ನಮ್ಮ ಮಾತ್ರ ನಂಗೆ ದೊಡ್ಡದು ಕೊಟ್ಬಿಟ್ಟು ನಮ್ಮಮ್ಮ ಮಾತ್ರ ಪುಟಾಣಿ ತಗೊಬಿಟ್ಟೈತೆ ಗಾಯ್ಸ್. ನಮ್ಮಮ್ಮಂಗೆ ಸಾಕಂತೆ ಅದೇ.
ಗಂಜಿ.
ನೋಡಿ ಗಾಯ್ಸ್, ಬನ್ನಿ ಬೊಂಬ್ಲು ತಿನ್ನೋಣ ಅಂದರೆ ಅದರೊಳಗೆ ಬೊಂಬ್ಲೇ ಇಲ್ಲ. ನೋಡಿ ಎಳ್ನೀರು ಕುಡ್ದಾಯ್ತು, ಬೊಂಬ್ಲು ತಿನ್ಬೇಕು ಇವಾಗ. ನೋಡಿ ಬೊಂಬ್ಲು ತಿಂತಾ ಇದ್ದೀನಿ.
ಬಂಬ್ಲು ತಿನ್ನೋದು ಹಿಂಗೆ ನೋಡಿ, ಎಳ್ನೀರಿದ್ದು ತಗೊಂಡು ಬಂಬ್ಲು ಹಿಂಗೆ ತಿನ್ನಬೇಕು. ಸೂಪರ್ ಆಗೈತೆ ಮಾತ್ರ, ಫ್ಯಾಂಟಾಸ್ಟಿಕ್ ಮಾತ್ರ ಟೇಸ್ಟು. ಹಾಯ್ ಗಾಯ್ಸ್, ನಾನಿವತ್ತು ನಮ್ಮ ಹಳ್ಳೀಲಿ ಏನೇನು ಮಾಡ್ತಾರೆ ಅಂತ ಎಲ್ಲ ತೋರಿಸ್ತಾ ಇದ್ದೀನಿ. ನಮ್ಮ ಹಳ್ಳಿ ಜೀವನ ಹೇಗಿರುತ್ತೆ ಅಂತ ನಾನೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಹೊಲದಲ್ಲೆಲ್ಲ ಕೆಲಸ ಮಾಡೋದು, ಎಲ್ಲ ತೋಟಕ್ಕೆಲ್ಲ ಹೋಗಿ ಕಾ ಕೆಲಸ ಮಾಡೋದು, ಕಾಯಿ ಕಾಯಿ ಎತ್ತಾಕೋದು ಎಲ್ಲ ಮಾಡಬೇಕು. ಹೀಗೆ ನಮ್ಮ ಹಳ್ಳಿ ಜನರು ಹೇಗೆ ಲೈಫ್ ಲೀಡ್ ಮಾಡ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಹಳ್ಳಿ ಲೈಫ್ ಏ ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸಿದ್ದೀನಿ. ಸಿಟಿಲಿರೋರೆಲ್ಲ ನೋಡ್ತಾ ಇದ್ದರೆ ಹಳ್ಳೀಲಿ ಇರಬೇಕು ಅಂತ ಆಸೆ ಹುಟ್ಬೋದು. ಈ ಥರ ಎಲ್ಲ ಎಂಜಾಯ್ ಮಾಡೋಕ್ಕೆ ಹಳ್ಳೀಲಿ ಮಾತ್ರ ಸಾಧ್ಯ. ನೋಡಿ, ತಂಪಾದ ಗಾಳಿ, ಮರದ ನೆರಳು, ಎಳ್ನೀರು ಕುಡ್ಕೊಂಡು ಏನು ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು ಅಂದರೆ ಹಳ್ಳೀಲಿ ಸೂಪರ್ ಮಜಾ ಮಾತ್ರ ಸಕ್ಕತ್ತಾಗಿರುತ್ತೆ. ನಾನು ರೈತರ ಮಗಳು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ನೀವು ಇದಕ್ಕೆ ಎಲ್ಲ ಇಷ್ಟಪಡಬೇಕು ಅಷ್ಟೇ. ಹಳ್ಳಿ ಲೈಫು ಸೂಪರ್ ಗುರು. ನೋಡಿ ಇವಾಗ ನಮ್ಮದು ತಳ್ಳಿ ಕಿತ್ತಾಯಿತು.
ಹೋಯ್ತಾ ಇದೀನಿ ಆಫ್ ಮಾಡಿ.
ನಾನು ತಳ್ಳು ಹೊತ್ಕೊಂಡು ಮನೆಗೆ ಹೋಯ್ತಾ ಮನೆಗೆ ಹೋಯ್ತಾ ಇದ್ದೀನಿ.
ಆಫ್.
ಇವಾಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು ಗುರು. ಅಡುಗೆ ಮಾಡೋದನ್ನು ನಿಮಗೆ ರೆಸಿಪಿ ತೋರಿಸ್ತೀನಿ. Come let's go. ಮನೆಗೆ ಹೋಗೋಣ ಇವಾಗ, ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಂತೂ ಇಂತೂ ಮನೆಗೆ ಬಂದು ನಮ್ಮಮ್ಮ ಮುದ್ದೆ ಮಾಡು ಅಂದರು. ನನಗೆ ಬಾಣಲಿ ತಿರ್ಗಕ್ಕೆ ಬರಲ್ಲ ಅಂದೆ. ಅದಕ್ಕೆ ನಮ್ಮಮ್ಮನೇ ಮುದ್ದೆ ಮಾಡ್ತೈತೆ ಬಾಣಲಿಲಿ. ನನಗೆ ಬಾಣಲಿಲಿ ಕಿತ್ತು ಮುದ್ದೆ ತಿರ್ಗಕ್ಕೆ ಬರಲ್ಲ, ತಪ್ಪಲೆಲಾದರೆ ತಿರುಗ್ತೀನಿ. ಅದಕ್ಕೆ ನಮ್ಮಮ್ಮ ಹೆಂಗೆ ಮುದ್ದೆ ಮಾಡ್ತೈತೆ ನೋಡೋಣ ಬನ್ನಿ. ನೋಡಿ ಹೆಂಗೆ ತಿರುಗ್ತೈತೆ ಅಂತ. ತಿರುಗಿ ಇವಾಗ ನನಗೆ ಕೊಡುತ್ತೆ. ನಾನು ಮುದ್ದೆ ಚೆನ್ನಾಗಿ ಜಡಿಯೋದೆ ಇವಾಗ. ನಮ್ಮಮ್ಮ ಹೆಂಗೆ ಮುದ್ದೆ ಕಟ್ತೈತೆ ನೋಡಿ ರೌಂಡ್ ರೌಂಡಾಗಿ. ಇವತ್ತಿನ ವಿಡಿಯೋ ಇಷ್ಟು ಎಲ್ಲ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.